Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಇನ್ನು ಮೈಸೂರಿನ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಮಾತಾಡಬೇಕು. ಉದಯಗಿರಿನಲ್ಲಿ ಏನಾಯಿತು, ಎಷ್ಟರ ಮಟ್ಟಿಗೆ ಕಲ್ಲನ್ನು ಪೇರಿಸಿಟ್ಟಿದ್ರು ದುಷ್ಕರ್ಮಿಗಳು, ಯಾವ ರೀತಿ ಕಲ್ಲು ತೂರಾಟ ಆಯಿತು, ಇವರಿಗೆ ವ್ಯವಸ್ಥೆ ಭಯ ಇಲ್ಲ, ಪೊಲೀಸರ ಭಯ ಇಲ್ಲ, ಏನು ಬೇಕಾದ್ ಮಾಡಬಹುದು. ಠಾಣೆಯ ಸುತ್ತಮುತ್ತ ಇರುವಂತಹ ಮನೆಗಳು, ರಸ್ತೆಗಳು, ಅದರಲ್ಲಿರುವಂಥ ಸಿ ಸಿ ಟಿ ವಿಗಳು, ಅದೆಲ್ಲ ವಿವರಗಳನ್ನು ಪೊಲೀಸರು ಕಲೆ ಹಾಕಿದ್ದಾರೆ. ಇನ್ನು ಸ್ಥಳೀಯರು ಕೆಲವರು ಮೊಬೈಲಲ್ಲೂ ಕೂಡ ಶೂಟ್ ಮಾಡ್ಕೊಂಡಿದ್ರು, ಅದರ ವಿವರಗಳನ್ನು ಕೂಡ ಪೊಲೀಸರು ಕಲೆಕ್ಟ್ ಮಾಡ್ತಾ ಇದ್ದಾರೆ. ಒಂದಷ್ಟು ಜನರ ಹೆಸರುಗಳನ್ನು, ವಿವರಗಳನ್ನು, ವಿಳಾಸಗಳನ್ನು ಪಟ್ಟಿ ಮಾಡ್ಕೊಂಡು ಇಟ್ಕೊಂಡಿದ್ದಾರೆ. ರಾತ್ರೋರಾತ್ರಿ ಹೋಗಿ ಮನೆ ಬಾಗಿಲು ತಟ್ಟಿದ್ರು ಸಿಗಬಹುದು ಅಂತ, ಆದರೆ ದುಷ್ಕರ್ಮಿಗಳು ಅಲ್ಲಿಂದ ಪರಾರಿಯಾಗಿದ್ದರು. ಸುಮಾರು ಐವತ್ತರಿಂದ ಅರುವತ್ತು ಜನ, ನಿಜವಾಗ್ಲೂ ನಾನು ಹೇಳ್ತಾ ಇದ್ದೀನಿ, ಈ ರೀತಿ ಏನಾದರೂ ಮನೋಭಾವನೆಗಳನ್ನು ಬೆಳೆಯೋಕೆ ಬಿಟ್ಟರೆ ಯಾರು ಯಾರೂ ಜವಾಬ್ದಾರಿ ಎಲ್ಲ ತಿಳ್ಕೊಂಬಿಡಿ. ಕರ್ಕೊಂಬಂದು ಬೆಂಡೆತ್ತಲಿಲ್ಲ ಅಂತಂತಂದರೆ ನಾಳೆ ಪೊಲೀಸರು ಕೂಡ ಸೇಫ್ ಇರೋಕ್ಕೆ ಸಾಧ್ಯ ಇಲ್ಲ. ಇನ್ನು ಪೊಲೀಸರು ನಂಬ್ಕೊಂಡಿರೋಂಥ ಜನಸಾಮಾನ್ಯರನ್ನ ಎಷ್ಟರ ಮಟ್ಟಿಗೆ ನಾವು ಸೇಫ್ ಅನ್ನುವಂಥ ಮನೋಭಾವನೆಗೆ ಬರ್ತಾರೆ. ಯಾರ್ಯಾರು ಎಲ್ಲೆಲ್ಲಿಂದ ಫೋನ್ ಮಾಡಿದ್ರು, ಯಾರಿಗೆ ಫೋನ್ ಮಾಡಿದ್ರು, ಸ್ಥಳದ ಈ ಟವರ್ ಲೊಕೇಶನನ್ನು ಆಧರಿಸಿ ಹುಡುಕಾಟ ಶುರುವಾಗಿದೆ. ಹೋಗಿ ಮನೆ ಬಾಗಿಲು ತಟ್ಟಿದ್ದಾರೆ, ಆದರೆ ಇವರು ಮನೆಯಲ್ಲೇ ಇಲ್ಲ, ಮೊಬೈಲ್ನು ಕೂಡ ಮನೆಯಲ್ಲೇ ಬಿಟ್ಟೋಗಿದ್ದಾರೆ. ಹೀಗಾಗಿ ಯಾರನ್ನೂ ಕೂಡ ಹಿಡಿಯೋಕ್ಕಾಗಿಲ್ಲ. ಎಲ್ಲಿಗೆ ಹೋಗ್ತಾರೆ ಹುಡುಕಬೇಕು, ಮನೆಯವ್ರ ಜೊತೆ ಸಂಪರ್ಕದಲ್ಲಿರಲ್ವಾ, ಇದ್ದೇ ಇರ್ತಾರೆ. ಇಲ್ಲಿ ನೋಡಿ, ಈ ಥರದ ಕೇಸ್ಗಳ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಏನಾದರೂ ಹೋಗಲಿ ಬಿಡಿ, ಬಿಟ್ಟುಬಿಡೋಣ ಬಿಡಿ, ಆ ರೀತಿ ಏನಾದರೂ ಮಾಡಿದ್ರೆ ಮುಂದೆ ಗಂಡಾಂತರ ಕಾದಿದೆ ಅಂತ ಅರ್ಥ. ಏನೋ ಹೇಳ್ತಾ ಇದ್ದಾರೆ, ಯಾರು ತಪ್ಪು ಮಾಡಿದ್ರು ಒಂದೇ, ಯಾರು ತಪ್ಪು ಮಾಡಿದ್ರು ಕೂಡ ಕಾನೂನು ರೀತಿ ಕ್ರಮವಾಗುತ್ತೆ, ಯಾವುದೇ ಕಾರಣಕ್ಕೂ ಸುಮ್ಮನೆ ಬಿಡಲ್ಲ, ಇವೆಲ್ಲವೂ ಕೂಡ. ಆದರೆ ಇದೆಲ್ಲವೂ ಕೂಡ ಕೃತಿಗೆ ಬರಬೇಕು, ತಪ್ಪು ಮಾಡದಂಥವ್ರು ಶಿಕ್ಷೆ ಆಗಬೇಕು.
ನಾನು ಅದು ವರದಿ ಎಲ್ಲ ತಗೊಂಡೆ. ಪೊಲೀಸ್ ಅಧಿಕಾರಿಗಳು ಭಾಳ ಚೆನ್ನಾಗಿ ಕಂಟ್ರೋಲ್ ಮಾಡಿದ್ದಾರೆ. ಯಾರೇ ತಪ್ಪು ಮಾಡಿದ್ರು ತಪ್ಪು, ಕಾನೂನು ರೀತಿ ಕ್ರಮ ಕೈಗೊಳ್ತಾರೆ. ಯಾರೇ ಕಾ ಕಾ ತಪ್ಪು ಮಾಡಿದ್ರು, ಯಾವುದೇ ಥರ ತಪ್ಪು ಮಾಡಿದ್ರು ಕಾನೂನು ರೀತಿ ಕ್ರಮ ಕೈಗೊಳ್ತಾರೆ. ಬಟ್ ನಾನು ನಮ್ಮ ಆಫೀಸರ್ಸ್ ಏನು ಟೈಮ್ಲಿ ಆ್ಯಕ್ಟ್ ಮಾಡಿ ಕಂಟ್ರೋಲ್ ತಂದು ಯಾರಿಗೂ ಅಪಾಯ ಆಗಿಲ್ದಂಗೆ ಏನು ಮಾಡಿದ್ದಾರೆ, ನಾನು ಅವ್ರಿಗೆ ಅಭಿನಂದಿಸ್ತೇನೆ.
ಆದ್ರೆ ರಾಜಣ್ಣ ಅವ್ರು ಹೇಳ್ತಾರೆ ಪೊಲೀಸರೇ ತಪ್ಪು ಮಾಡಿದ್ದಾರೆ ಅನ್ನುವಂಥದ್ದು. ಮಿನಿಸ್ಟರ್
ತೂ ಅನ್ನೋ
ಯಾವ ರಾಜಣ್ಣ?
ರಾಜ ನಿಮ್ಮ ಮಿನಿಸ್ಟರ್ ಹೇಳ್ತಾರೆ ತೂ ಕಾಮನ್ ಸೆನ್ಸ್ ಇಲ್ಲ ಪೊಲೀಸರಿಗೆ ಅಂತ ಪದ ಬಳಸ್ತಾರೆ.
ಪದ ಬಳಸ್ತಾರೆ, ನೆನ್ನೆ ತೂ ಅಂತ ಬಳಸ್ತಾರೆ, ಮತ್ತೆ ಕಾಮನ್ ಸೆನ್ಸ್ ಇಲ್ಲ ಪೊಲೀಸರಿಗೆ ಅನ್ನೋ ಪದವನ್ನ ಬಳಸ್ತಾರೆ.
ಅದನ್ನು ಒಬ್ಬ ಮಂತ್ರಿ ಮೇಲೆ ಚೀಫ್ ಮಿನಿಸ್ಟ್ರು ಅದ್ರ ಬಗ್ಗೆ ಉತ್ತರ ಕೊಡ್ತಾರೆ. ಚೀಫ್ ಮಿನಿಸ್ಟ್ರು, ಹೋಮ್ ಮಿನಿಸ್ಟ್ರು ಮಾತಾಡ್ತಾರೆ.
ಅಲ್ಲ, ಅದೆಷ್ಟು ಮಟ್ಟಿಗೆ ಸರಿ ಅಂತ?
ಅಲ್ಲ, ಪೊಲೀಸರ ಮಾನಸಿಕ ಸ್ಥೈರ್ಯ ಹೇಗೆ ಅಂತ ಹೇಳಿ.
ನಾನು I am telling you, ನಾನು I am record I am telling you, ನಮ್ಮ ರಾಜ್ಯದ ನಮ್ಮ ಈ ಮೈಸೂರು ಘಟನೆ ವಿಚಾರದಲ್ಲಿ ಪೊಲೀಸ್ ಅವರು ಒಳ್ಳೆ ಕೆಲಸ ಮಾಡಿದ್ದಾರೆ. ನನಗೆ ಯಾರೇನು ಬಳಸಿದಾರೋ ಗೊತ್ತಿಲ್ಲ, ನನಗೆ ಬಂದ ಮಾಹಿತಿ ಪ್ರಕಾರ ಮಾಧ್ಯಮದವ್ರ ಹತ್ರ ನಾನು ತಿಳ್ಕೊಂಡಿದ್ದೆ.
ಬನ್ನಿ, ನಮ್ಮ ಪ್ರತಿನಿಧಿ ರಾಮ್ ಈಗ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ನಿನ್ನೆ ರಾಜಣ್ಣ ಹೇಳಿದರು, ಪೊಲೀಸರಿಗೆ ಏನಾದರೂ ಕಾಮನ್ ಸೆನ್ಸ್ ಇದೆಯಾ, ಕರ್ಕೊಂಡೋಗಿ ಅಲ್ಲಿಡ್ತಾರ, ಈ ನೈಂಟಿ ನೈನ್ ಪರ್ಸೆಂಟ್ ಅಲ್ಪಸಂಖ್ಯಾತರೇ ಇದರಲ್ಲಿ, ಮುಸಲ್ಮಾನರೇ ಇದ್ದಾರೆ, ಅಂಥ ಕಡೆ ಹೋಗಿ ಒಬ್ಬ ಆರೋಪಿನ ತಗೊಂಡೋಗಿ ಇಡ್ತಾರ, ಇವೆಲ್ಲವೂ ಕೂಡ. ಅಂದರೆ ನಾನು ನಿನ್ನೆ ಒಂದು ಪ್ರಶ್ನೆ ಕೇಳಿದ್ದೆ, ನೈಂಟಿ ನೈನ್ ಪರ್ಸೆಂಟ್ ಹಿಂದೂಗಳೇನಾದರೂ ಇದ್ದರು ಅನ್ನುವಂಥ ಸಂದರ್ಭದಲ್ಲಿ ಯಾವನಾದರೂ ಒಬ್ಬ ಮುಸಲ್ಮಾನ ತಪ್ಪು ಮಾಡ್ದ ಅಂದರೆ ತಗೊಂಬಂದು ಇಡಬಾರ್ದಾ? ಅದೊಂದು ದೊಡ್ಡ ತಪ್ಪಾಗ್ಬಿಡುತ್ತಾ? ಎಷ್ಟರ ಮಟ್ಟಿಗೆ ನಮ್ಮ ವ್ಯವಸ್ಥೆ ದುರ್ಬಲವಾಗಿದೆ, ಜೊತೆಗೆ ಇಲಾಖೆಯ ಮೇಲೆ ಎಂಥ ಒಂದು ಕಪ್ಪು ಚುಕ್ಕೆ ನೋಡಿ. ಇದು ಇದಕ್ಕೆ ಸಂಬಂಧಪಟ್ಟಂಗೆ ಕೇಳಿದಂಥ ಪ್ರಶ್ನೆಗೆ ಡಿ ಕೆ ಶಿವಕುಮಾರ್ ಉತ್ತರ ಕೊಡಲಿಲ್ಲ. ಸಂಬಂಧಪಟ್ಟಂಥ ಮಂತ್ರಿಗಳು, ಹೋಮ್ ಮಿನಿಸ್ಟರ್ ಮತ್ತು ಚೀಫ್ ಮಿನಿಸ್ಟರ್ ಉತ್ತರ ಕೊಡ್ತಾರೆ ಅನ್ನುವಂಥ ಮಾತನ್ನು ಹೇಳಿದರು. ಬನ್ನಿ, ರಾಮಿದ ರಾಮ ಒಂದು ಕಡೆಗೆ ನಾಯಕರ ಸ್ಟೇಟ್ಮೆಂಟ್ಗಳು, ಜೊತೆಗೇನು ಅಂತಂದರೆ ಡಿ ಕೆ ಶಿವಕುಮಾರ್ ಇವತ್ತು ಪೊಲೀಸರನ್ನ ಅಭಿನಂದಿಸಿರುವಂಥದ್ದು ಒಂದು ಕಡೆಗೆ, ಇನ್ನೊಂದು ಕಡೆಗೆ ಕ್ರಿಮಿನಲ್ಗಳು ಎಲ್ಲಿ ಎಲ್ಲಿ ಹೋದರು, ಮನೆಯಲ್ಲೇ ಮೊಬೈಲ್ ಬಿಟ್ಟು ಅವ್ರು ನಾಪತ್ತೆಯಾಗಿದ್ದಾರೆ. ಇನ್ನೂ ಕೂಡ ಹೋಗಿ ಅವ್ರನ್ನ ಹಿಡ್ಕೊಂಬರ್ತೀವಿ ಅಂತ ಹೋದಂಥವ್ರಿಗೆ ನಿರಾಶೆಯಾಗಿದೆ, ಯಾವನೂ ಸಿಕ್ಕಿಲ್ಲ. ಏನು ನಡೀತಾ ಇದೆ
ಖಂಡಿತವಾಗಿಯೂ ರಂಗನಾಥ್, ಪೋಸ್ಟ್ ಹಾಕಿದ್ದು ಕಡಾಖಂಡಿತವಾಗಿಯೂ ತಪ್ಪು. ಆದರೆ ಅದಾದ ನಂತರ ನಡೆದಂತಹ ಘಟನೆಗಳು ಖಂಡಿತವಾಗಿಯೂ ಅಕ್ಷಮ್ಯ ಅಪರಾಧ. ಯಾಕಂದರೆ ಕಾನೂನು ರಕ್ಷಣೆ ಮಾಡುವಂತಹ ಪೊಲೀಸರ ಮೇಲೆ ಹಲ್ಲೆ ಮಾಡುವಂಥದ್ದು, ಅವರ ಕಲ್ಲು ತೂರಾಟ ಮಾಡುವಂಥದ್ದು, ಡಿ ಸಿ ಪಿ ಅಂತ ಅಧಿಕಾರಿಗಳ ಕಾರಿನ ಮೇಲೆ ಕಲ್ಲು ತೂರಾಟ ಮಾಡುವಂಥದ್ದು ನಿಜಕ್ಕೂ ಸಹ ಖಂಡನೀಯ. ಹೀಗಾಗಿ ಈ ರೀತಿ ಕಲ್ಲು ತೂರಾಟ ಮಾಡಿದಂತಹ ನೂರಾರು ಜನರು ಈಗ ಎಲ್ಲಿ ಹೋದ್ರು ಅನ್ನೋದೇ ಪ್ರಶ್ನೆ. ರಾತ್ರಿಯ ಕತ್ತಲಿನಲ್ಲಿ ತಮ್ಮ ಪೌರುಷವನ್ನು ತೋರಿಸಿದಂಥವ್ರು.
ಅಂತೂ ಇಂತೂ ಪೊಲೀಸರು ಹುಡುಕುವಂಥ ಪ್ರಯತ್ನವನ್ನು ಮುಂದುವರಿಸಿದ್ದಾರೆ.